ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಪರ ಯಲಬುರ್ಗಾ ತಾಲೂಕಿನ ಚಿಕ್ಕಮ್ಯಾಗೇರಿ ಗ್ರಾಮದಲ್ಲಿ ಬಹಿರಂಗ ಪ್ರಚಾರ ಹಮ್ಮಿಕೊಂಡಿದ್ದರು. ತಾಲೂಕಿನ ಚಿಕ್ಕವಂಕಲಕುಂಟ ಚಿಕ್ಕಮ್ಯಾಗೇರಿಯಲ್ಲಿ ಸಚಿವ ಭೈರತಿ ಸುರೇಶ್, ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ, ಸಚಿವರಾದ ಶಿವರಾಜ್ ತಂಗಡಗಿ ಹಾಗೂ ಮಾಜಿ ಸಂಸದ ಸಂಗಣ್ಣ ಕರಡಿ ಭರ್ಜರಿ ಪ್ರಚಾರ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಹಿಟ್ನಾಳ್ ಅವರಿಗೆ ಮತಯಾಚಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಯುವಕರು, ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಭಾಗವಹಿಸಿದ್ದಾರೆ. ಒಂದು ನಮ್ಮ ತಂದೆಯವರು ಕೂಡ ಸ್ಪರ್ಧೆ ಮಾಡ್ತಾರೆ.
ವರದಿ VS Shivappayyanamath, Yelburga.
ಅವಾಗ ಕೂಡ ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿ ಬೆಂಬಲವನ್ನು ನೀಡಿದ್ರಿ. ಆದರೂ ಕೂಡ ಬಿಜೆಪಿಯ ಭರವಸೆಗಳಿಗೆ, ಸುಳ್ಳು ಭರವಸೆಗಳಿಗೆ ನಮಗೆ ತಮ್ಮ ತಂದೆಯವರಿಗೆ ಕಡಿಮೆ ಅಂತರದಿಂದ ಸೋಲಾಗಿತ್ತು. 2019ರಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ನನ್ನನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿತ್ತು. ಅವಾಗೂ ತಾವು ಹೆಚ್ಚಿನ ರೀತಿಯಲ್ಲಿ ಬೆಂಬಲವನ್ನು ಕೊಟ್ಟಾಗ ಕೂಡ ಕಡಿಮೆ ಅಂತರದಿಂದ ಸೋಲಾಗಿತ್ತು. ಮತ್ತೆ ಎಲ್ಲ ನಮ್ಮ ಹಿರಿಯರ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಅವರ ಆಶೀರ್ವಾದದಿಂದ ಮತ್ತು ನಮ್ಮ ಹಿರಿಯರ ಎಲ್ಲ ಒತ್ತಾಯದಿಂದ ಇವತ್ತು ಮತ್ತೆ ನನ್ನನ್ನೇ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯ ಆಶೀರ್ವಾದವನ್ನು ಮಾಡ್ತೀರ ಅನ್ನೋ ವಿಶ್ವಾಸ ಕೂಡ ಈ ಬಾರಿ ಇಟ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಕೂಡ ನುಡಿದಂತೆ ನುಡಿದಂತೆ ನಡೆದಿದೆ. 5 ಯೋಜನೆಗಳನ್ನು ಕೂಡ ಕೊಟ್ಟಿದೆ. ಇವತ್ತು ಕೇಂದ್ರದಲ್ಲಿ ಬಂದರೂ ಕೂಡ ನಮ್ಮ ಸುರೇಶ್ ಅಣ್ಣವ್ರಿಗೆ ತಾನೇ ಮಾತಾಡಿ ಹೇಳಿದ್ರು, ರಾಯರೆಡ್ಡಿ ಸಾಹೇಬ್ರಿಗೆ ಮತ್ತೆ ಸವಿಸ್ತಾರವಾಗಿ ಮಾತಾಡ್ತಾರೆ ಅದ್ರ ಯೋಜನೆಗಳ ಬಗ್ಗೆ.
ಅಥವಾ ಯಾರನ್ನೇ ಒಬ್ಬರು ವೈಭವೀಕರಣ ಮಾಡ್ಲಿಕ್ಕಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಮತ ಹಾಕೋದ್ ಪ್ರಶ್ನೆ ಅಲ್ಲ ಇದು. ಪ್ರಶ್ನೆ ಇರೋದು ಮುಂದಿನ ಜನಾಂಗದ ಭವಿಷ್ಯದ ಪ್ರಶ್ನೆ. ಯಾಕಂದ್ರೆ ನಮಗ ಪ್ರತಿಸ್ಪರ್ಧಿ ಯಾರಿದ್ದಾರೆ? ಬಿಜೆಪಿ. ಬಿಜೆಪಿ ಹೆಸರಿಗೆ ಮಾತ್ರ, ಆದ್ರೆ ಮೋದಿ ಮೋದಿ ಮೋದಿ, ಬರೇ ಮೋದಿ ಅಂತಾರೆ. ಇವತ್ತು ಕಳೆದ 10 ವರ್ಷದಿಂದ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಿದ್ದಾರೆ. ಅವರೇನು ಹೊಸಬ್ರಲ್ಲ. ಈಗಾಗಲೇ ಅವರು ಪರೀಕ್ಷೆಗೆ ಒಳಪಟ್ಟಂತ ನಾಯಕರು. ಅವ್ರು ಹೆಂಗಾದ್ರ ಅಂತ ನೋಡ್ಕೊಂಡ್ಬಿಟ್ಟಿದ್ದೀರಿ. ಬರೀ ಅವ್ರು ಏನ್ ಮಾಡ್ತಾ ಇದ್ದಾರೆ ಈ ಚುನಾವಣೆ ಭಾಷಣದಲ್ಲಿ, ಸ್ವಲ್ಪ ಕೀನಾಗಿ ಇದನ್ನ ಕೇಳ್ಬೇಕಿದನ್ನ ನೀವು. ಅವ್ರು ಏನ್ ಮಾಡ್ತಾರೆ ಬಂದ್ರೆ ನೋಡಿ, ನೀವು ಮೋದಿ ಟಿವಿ ನೋಡ್ರಿ ಅಥವಾ ಅವ್ರ ಭಾಷಣ ಕೇಳ್ರಿ ಅಥವಾ ಪೇಪರ್ನಾಗ ನೋಡ್ರಿ, ಅವ್ರು ಎಂದೂ ಮುಂದಿನ 10 ವರ್ಷಗಳಲ್ಲಿ ನಾವು ಏನ್ ಮಾಡ್ತೀವಂತ ಹೇಳಲ್ಲ. ಮುಂದಿನ 5 ವರ್ಷಗಳಲ್ಲಿ ನಾವು ಏನ್ ಮಾಡ್ತೀವಂತ ಯಾವ್ದಾದ್ರು ಯೋಜನೆಗಳಿದಾವನ್ನ ತೋರ್ಸಪ್ಪ ನೋಡೋಣ. ಬಿಜೆಪಿಗೂ ಜನರ ಬಗ್ಗೆ, ರೈತರ ಬಗ್ಗೆ ಹೇಳ್ತಾರ, ಮಹಿಳೆಯರ ಬಗ್ಗೆ ಹೇಳ್ತಾರ, ಯುವಕರ ಬಗ್ಗೆ ಹೇಳ್ತಾರ? ಹೇಳಲಿಲ್ಲ. ಹೇಳಿದ್ ಯಾವಾಗ? ಒಂದೇ ಸಲ 2014ರಲ್ಲಿ ಕಪ್ಪು ಹಣ ತಂದು ಒಬ್ಬೊಬ್ರಿಗೆ 15 ಲಕ್ಷ ಹಾಕ್ತೀವಿ ಅಂದ್ರು. ನೋಟ್ ಬ್ಯಾನ್ ಮಾಡೋದ್ರಿಂದ ಇಡೀ ದೇಶದಲ್ಲಿ ಕಪ್ಪು ಹಣ ಹೋಗಿ ನೇರವಾಗಿ ಎಲ್ಲರಿಗೂ ಹಣ ಬರ್ತದೆ ಅಂತ ಹೇಳಿದ್ರು. ರೈತರ ಆದಾಯ ದ್ವಿಗುಣಗೊಳಿಸ್ತೀವಿ ಅಂದ್ರು. 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿ ಹುಡುಗರಿಗೆ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರು.
ಜನರಿಗೆ ಮೂಲಭೂತ ಸೌಕರ್ಯ ಕೊಡ್ತೀವಿ ಅಂದ್ರು. ಇವತ್ತು ವಿಚಾರ ಮಾಡ್ರಿ, ಯಾವುದಾದ್ರೂ ಒಂದು ಯೋಜನೆಯನ್ನ ಜಾರಿಗೊಳಿಸಿದಾರಾ ಕಳೆದ 10 ವರ್ಷದಿಂದ?
ರೈತರ ಪರವಾಗಿ ಯಾವುದೇ ಯೋಜನೆಗಳನ್ನು ಮಾಡಲಿಲ್ಲ. ಈ ದೇಶಕ್ಕೆ ಏನಾದರೂ ಒಳ್ಳೇದು ಮಾಡಿದ್ರೆ, ಬಡವರಿಗೆ, ಮಹಿಳೆಯರಿಗೆ ಏನಾದರೂ ಒಳ್ಳೇದು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಇವತ್ತು ಈ ದೇಶದಲ್ಲಿ ಅತೀ ದೊಡ್ಡ ಆಸ್ಪತ್ರೆ ಕಟ್ಟಿದ್ ಯಾರು? Indian Institute of Medical Science, ಇಡೀ ಪ್ರಪಂಚಾದ್ಯಂತ ಪ್ರತಿಷ್ಠಿತ ಸಂಸ್ಥೆ ಕಟ್ಟಿದ್ಯಾರು? ಕಾಂಗ್ರೆಸ್ ಪಕ್ಷ. ಬಾಕ್ರಾ ನಂಗಲ್ ಅಂತ ಅತ್ಯಂತ ದೊಡ್ಡ ಡ್ಯಾಮ್ ಕಟ್ಟಿದ್ಯಾರು? ಕಾಂಗ್ರೆಸ್ ಪಕ್ಷ. ITI ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. HL ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. BML ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. BL ಮಾಡಿದ್ಯಾರು? ಕಾಂಗ್ರೆಸ್ ಪಕ್ಷ. ಇವತ್ತು ಹಸಿರು ಕ್ರಾಂತಿಯನ್ನು ಮಾಡಿ ಇಡೀ ದೇಶದ ಯಾರಿದ್ದಾರೆ, ನಮ್ಮ 1 ಕೋಟಿ 135 ಕೋಟಿ ಜನಸಂಖ್ಯೆ ಏನಿದೆ, ಯಾರಿಗೂ ಆಹಾರದ ಕೊರತೆ ಆಗಬಾರ್ದು ಅಂತ ಹಸಿರು ಕ್ರಾಂತಿಯನ್ನ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ರೈತರಿಗಾಗಿ ಹೋರಾಟ ಮಾಡಿದ್ದು, ಬಡವರಿಗಾಗಿ ಹೋರಾಟ ಮಾಡಿದ್ದು. ಆಹಾರ ಖಾತ್ರಿ ಯೋಜನೆ ತಗೊಂಬಂದಿದ್ದು ಯಾರು? ಕಾಂಗ್ರೆಸ್ ಪಕ್ಷ. RTI ತಂದಿದ್ದು ಯಾರು? Right to Information Act Congress ಪಕ್ಷ. RTE, right to education, ಸಮಾಜದಲ್ಲಿ ದುಡಿದ ಕಾರ್ಯಕ್ರಮ.
ಆಶೀರ್ವಾದದಿಂದ ಎರಡು ಬಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಒಬ್ಬ ನಾಯಕ ಮತ್ತು ಜನರ ಮಧ್ಯದಲ್ಲಿ ಇರ್ತಕ್ಕಂಥ ಒಬ್ಬ ಅಭ್ಯರ್ಥಿ ಅಂತ ಹೇಳಿ ನಾವು ಕರೀತೀವಿ. ಅದಲ್ಲದೆ ಕಳೆದ ಬಾರಿ ಸೋತಿದ್ರು ಕೂಡ ಛಲದಂಕ ಮಲ್ಲನ ಹಾಗೆ ಈ ನಮ್ಮ ನಾಯಕರ ಎಲ್ಲರ ಸಹಮತವನ್ನು ಪಡ್ಕೊಂಡು ಮತ್ತೆ ನಿಮ್ಮ ಆಶೀರ್ವಾದವನ್ನ ಪಡ್ಕೊಂಡು ಇವತ್ತು ನಾನು ಇವತ್ತು ವಿಜಯಶಾಲಿ ಆಗ್ತೇನೆ ಅಂತ ಇವತ್ತು ನಿಮ್ಮ ಹತ್ರ ಬಂದಿರತಕ್ಕಂಥ ಅಭ್ಯರ್ಥಿ. ಆ ಕಡೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯವರ ಬಗ್ಗೆ ಕೂಡ ಗಮನಿಸಿ, ಅವರು ವೃತ್ತಿಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಅವರ ಕಾರ್ಯಕ್ಷೇತ್ರದ ಬಗ್ಗೆ ಕೂಡ ತಾವು ಆಲೋಚನೆಯನ್ನ ಮಾಡ್ಬೇಕಂತ ಹೇಳಿ ನಾನು ಇವತ್ತು ವಿನಂತಿಯನ್ನ ಮಾಡ್ಕೊಳ್ತೇನೆ. ನನ್ನ ಬಗ್ಗೆ ಕೊಪ್ಪಳ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರು ಬಹಳ ಹಗುರವಾಗಿ ಮಾತಾಡ್ತಾರೆ. ಯಾರು ನಮ್ಮ ಉಸ್ತುವಾರಿ ಮಂತ್ರಿಗಳಂತ ತಂಗಡಿಯವರು ಮತ್ತು ನನ್ನ ಬಗ್ಗೆ ಮೊನ್ನೆ ಕೊಪ್ಪಳದಲ್ಲಿ ಒಂದು ಕಾರ್ಯಕ್ರಮ ಆಗ್ತದೆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯ ನಾಮಿನೇಷನ್ ಕಾರ್ಯಕ್ರಮದಲ್ಲಿ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ ನನ್ನ ಬಗ್ಗೆ. ಒಬ್ಬರು ಹಿರಿಯ ರಾಜಕಾರಣಿ, ಅವರು ಸಂಸದ ಆದಂತವ್ರು ನಿಮ್ಮ ಆಶೀರ್ವಾದದಿಂದ ವಿರೂಪಾಕ್ಷಪ್ಪನವರು ಅಂತ ಹೇಳಿ. ಲಕ್ಷ್ಮಣ್ ಸವದಿ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಮೀಡಿಯಾದವರು ಸಂದರ್ಶನ ಮಾಡ್ತಾರೆ, ಕರಡಿ ಸಂಗಣ್ಣವರ ಬಗ್ಗೆ ನಿಮ್ಮ ಒಪಿನಿಯನ್ ಏನಂತ ಕೇಳ್ತಾರೆ. ಅವಾಗ ಲಕ್ಷ್ಮಣ್ ಸವದಿ ಏನ್ ಹೇಳಿದ್ರು, ಕರಡಿ ಸಂಗಣ್ಣ ಬಂಗಾರ ಇದ್ದಂಗ ಅಂತ ಹೇಳಿ ಒಂದು ಒಳ್ಳೆ ಮಾತನ್ನ ಆಡಿದ್ದಾರೆ.